ಜೀವನದಲ್ಲಿ ಮಾರ್ಕ್ಸ್ಗಿಂತ ರಿಮಾರ್ಕ್ಸ್ ಅತಿ ಮುಖ್ಯವಾದದ್ದು. ಗಳಿಸಿದ ಮಾರ್ಕ್ಸ್ ಒಮ್ಮೆ ಹೆಮ್ಮೆ ಪಡಲು ಬೇಕಾದರೆ ನಮ್ಮ ಬಗ್ಗೆ ಇತರರು ಕೊಡುವ ರಿಮಾರ್ಕ್ಸ್ ಜೀವನದ ಉದ್ದಕ್ಕೂ ಬೇಕಾಗುತ್ತದೆ ಎಂದು ಕುಮಟಾದಲ್ಲಿ ನಿವೃತ್ತ ಶಿಕ್ಷಕ, ರಾಜ್ಯ ಸಂಪನ್ಮೂಲ ವ್ಯಕ್ತಿ ಎಚ್.ಎನ್. ಪೈ ಹೇಳಿದರು.
ತಾಲೂಕಿನ ಗೋಗ್ರೀನ್ ಸಭಾಭವನದಲ್ಲಿ ಎಚ್.ಎನ್. ಪೈ ಗುರುವಂದನಾ ಸಮಿತಿಯವರು ಹಮ್ಮಿಕೊಂಡ ಎಸ್ಎಸ್ಎಲ್ಸಿ ಸಾಧಕ ವಿದ್ಯಾರ್ಥಿಗಳ ಸನ್ಮಾನ ಕಾರ್ಯಕ್ರಮದಲ್ಲಿ ಸಾಧಕರನ್ನು ಅಭಿನಂದಿಸಿ ಮಾತನಾಡಿದರು. ಜೀವನದಲ್ಲಿ ಅಂಕಗಳು ಬೇಕು, ಆದರೆ ಅಂಕಗಳು ಕಡಿಮೆ ಬಂತೆಂದು ಜೀವನವನ್ನೇ ಹಾಳು ಮಾಡಿಕೊಳ್ಳಲು ಎಂದೂ ಮುಂದಾಗಬೇಡಿ. ಈಗ ನೀವು ಮಾಡಿರುವ ಸಾಧನೆ ಹೌದಾದರೂ ನಿರಂತರವಾಗಿ ಸಾಧನೆಯನ್ನು ಮಾಡುತ್ತಾ ಸಾಗಬೇಕು. ನಾನು ಸಾಧನೆ ಮಾಡಿದ್ದೇನೆ ಎಂದು ಹೆಮ್ಮೆ ಪಟ್ಟುಕೊಳ್ಳುತ್ತಾ ಗರ್ವ ನಿಮ್ಮಲ್ಲಿ ಬಂದರೆ ಮುಂದೆ ಸಾಧನೆ ಮಾಡಲು ಸಾಧ್ಯವಿಲ್ಲ ಎಂದರು.
ಯಾಕೆಂದರೆ ಈ ಗುರುವಂದನಾ ಸಮಿತಿಯವರು ಒಂದು ಉತ್ತಮ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಒಂದು ತಿಂಗಳ ಹಿಂದೆ ಆಗಬಹುದು, ಮೇ ತಿಂಗಳ ಕೊನೆಗೆ ಶ್ರೀ ಮಂಜುನಾಥ್ ಭಟ್ ಅವರು BScಯಲ್ಲಿ ಉತ್ತಮವಾದ ಅಂಕಗಳನ್ನು ಪಡೆದು ಉತ್ತಮವಾದಂತಹ ಉದ್ಯೋಗಕ್ಕೆ ಹೊರಗೆ ಹೋಗುವಂತಹ ಅವಕಾಶ ಪಡೆದರು. ರಿವ್ಯಾಲ್ಯೂಯೇಷನ್ 625 ಪಡೆದರು. ಆದರೆ ಮೊದಲನೇ ದಿನ ಪಡೆದಂತಹ ಒಂದು ಹೆಮ್ಮೆ ಅಥವಾ ಜನರಿಂದ ಪ್ರಕಟವಾಗುವಂತಹ ಒಂದು ಉತ್ತಮವಾದಂತಹ ಒಂದು ಏನು ಅಭಿನಂದನೆಗಳ ಮಹಾಪೂರ ನಂತರದವರಿಗೆ ಸಿಗ್ತದಾ? ಇಲ್ಲ. ಅದ ಒಂದು ಅವರ ಲೇಖನದಲ್ಲಿ ಪ್ರಕಟವಾದಂತಹ ಅಂಶ. ಈಗ ನಮ್ಮ ಮಾರ್ಥೋಮಾ ಸಂಸ್ಥೆಯಲ್ಲಿ ರಮ್ಯಾ ರವೀಂದ್ರ ಗೌಡ ಅವಳು 8ನೇ ರ್ಯಾಂಕ್ ಬಂದಿದ್ಲು ಆರಂಭದಲ್ಲಿ. ಆದರೆ ಅವಳು ಆ ದಿವಸ ನಾವು ಮಾರ್ಥೋಮಾ ಸಂಸ್ಥೆಯವರು ಹೋಗಿ ಅದೇ ದಿವಸ ಅವರಿಗೆ ಸನ್ಮಾನ ಮಾಡಿದ್ವಿ ಅವರ ಮನೆಗೆ ಹೋಗಿ. ಆಗ ಅವಳು ಹೇಳಿದ್ರು, ಸರ್ ನನಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತ. ಅರೇ ಬಾಪ್ರೆ, 5 marks. Marks are not important in life, remarks are very important in life. ನಾನು ಯಾವಾಗಲೂ ಹೇಳ್ತೇನೆ, marks are not at all important. ಅದು ಬೇಕು ನಿಮಗೆ for your higher education, for the entry in your service marks ಬೇಕು, but it is not so important. But remarks are very important. ಬೇರೆ ಪರಿಸರದವರು ನಿಮ್ಮ ಬಗ್ಗೆ ನಿಮ್ಮ ಹೇಳ್ತಾರಲ್ಲ, ರಿಮಾರ್ಕ್ಸ್ ಹೇಳ್ತಾರಲ್ಲ, that is very important. ಹಾಗಾಗಿ ಮಾರ್ಕ್ಸ್ ಒಂದು ನಾಲ್ಕು ಕಡಿಮೆ ಬಿತ್ತು ಅಂತ ಯಾವಾಗಲೂ ಬೇಜಾರು ಮಾಡ್ಕೊಳ್ಬೇಡಿ. ಮತ್ತು ಅನ್ಯಥಾ ದೇವರು ಕೊಟ್ಟ ಆಯುಷ್ಯ ಸಂಪೂರ್ಣವಾಗಿ ನಾವು ಜೀವಿಸಬೇಕು. ಯಾವುದೇ ಸಂದರ್ಭದಲ್ಲಿ ನೀವು ಖೇದಕ್ಕೆ ಒಳಗಾಗಿ ನಿಮ್ಮ ಆಯುಷ್ಯವನ್ನು ನೀವು ಕಡಿತ ಮಾಡಿಕೊಳ್ಳಕೂಡದು ಹೇಳುವಂತಹದ್ದು ನನ್ನ ಮನವಿ ಅಷ್ಟೇ.
ವಿದ್ಯಾರ್ಥಿಗಳು ವಿದ್ಯಾರ್ಜನೆಯ ನಂತರದಲ್ಲಿ ಭಾರತ ದೇಶದ ಸೇವೆ ಮಾಡುವಂತೆ ಆಗಬೇಕು. ವಿದೇಶಕ್ಕೆ ಹೋಗಿ ಹಣ ಗಳಿಸುವುದು ಮುಖ್ಯವಲ್ಲ, ಆದರೆ ದೇಶದಲ್ಲಿದ್ದು ಪ್ರೀತಿಸುವ ಜನರನ್ನು ಜೊತೆಯಲ್ಲಿ ಇಟ್ಟುಕೊಳ್ಳುವುದು ಅತಿ ಮುಖ್ಯ. ಎಲ್ಲಿಂದ ಎಲ್ಲಿಗೆ ಎನ್ನುವುದನ್ನು ಚಿಂತಿಸುವುದು ಬಿಟ್ಟು ಇಲ್ಲಿಂದ ಎಲ್ಲಿಗೆ ಎನ್ನುವುದನ್ನು ನಿತ್ಯವೂ ಚಿಂತಿಸಬೇಕು. ಆಗ ಮಾತ್ರ ಸಾಧನೆ ಮಾಡಲು ಸಾಧ್ಯವಾಗುತ್ತದೆ ಎಂದರು.
ಹೇಳುವಂತ ಮತ್ತೆ ಯಾವಾಗಲೂ ನೀವು ನೆನ್ಪಿಟ್ಕೊಳ್ಬೇಕು, from where to where is not important, from here to where is very important.
ಹಾಗಾಗಿ ನೀವು ಯಾವಾಗಲೂ ಎಲ್ಲಿಂದ ಎಲ್ಲಿಗೆ ಹೇಳಿ ವಿಚಾರ ಮಾಡಬೇಡಿ. ಪ್ರತಿ ದಿವಸ ನಾನು ಇಲ್ಲಿಂದ ಮತ್ತೆಲ್ಲಿಗೆ ಹೇಳುವುದನ್ನ ವಿಚಾರ ಮಾಡಬೇಕು. ಫ್ರಮ್ here to here, ಅದನ್ನು ನೀವು ವಿಚಾರ ಮಾಡಿದರೆ ನೀವು ಗುರಿಯನ್ನು ಅತ್ಯಂತ ಉತ್ತಮವಾಗಿ ನೀವು ತಲುಪಿಸ್ತೀರಿ. ಯಾವಾಗಲೂ ನೀವು ಡಿಪ್ರೆಸ್ ಆಗಬಾರ್ದು. ಈಗ ನೀವು 100ಕ್ಕೆ 100 ಗಳಿಸಿದ್ದೀರಿ, 98 ಗಳಿಸಿದ್ದೀರಿ, PUC first ಇಯರ್ನಲ್ಲಿ ಅಷ್ಟೇ ಅಷ್ಟು ಬರ್ತದೆ, ಹೆಚ್ಚು ಬರಬಹುದು ಕೆಲವರಿಗೆ, ಆದರೆ ಸ್ವಲ್ಪ ಕಡಿಮೆ ಬಿತ್ತು ಅಂತ ನೀವು ಯಾವಾಗಲೂ ಖೇದವಾಗಬಾರ್ದು. ನನಗೆ ಇಷ್ಟು ಬೇಜಾರಾಗ್ತದೆ, 95 ಬೀಳ್ತಾ ಇರುವಂತ ಒಬ್ಬ ಹುಡುಗನಿಗೆ 90 ಬಿದ್ದರೆ ಅನಾಹುತ ಮಾಡ್ಕೊಳ್ತಾನ ಅವನು. ಎಷ್ಟೋ ಸಲ ನಾನು ಪೇಪರ್ನಲ್ಲಿ ಓದ್ತೇನೆ, 90 ಮಾರ್ಕ್ಸ್ಗಳನ್ನ ಪಡಿಬೇಕಾಗಿದ್ರೆ ಅಥವಾ ನಾವು ಈ ವಿದ್ಯಾ ಸಂಸ್ಥೆಯಲ್ಲಿ ನಮ್ಮ ಶಿಕ್ಷಣವನ್ನ ಮುಂದುವರಿಸಬೇಕಾಗಿದ್ರೆ ನಮಗೆ ಬೌದ್ಧಿಕ ಮಟ್ಟ ಒಳ್ಳೆಯದಿರಬೇಕಾಗಿರುವುದಂತೂ ಅತ್ಯವಶ್ಯಕ. No doubt we should have some ಏನು ಬುದ್ಧಿಯ ಮಟ್ಟ ಒಳ್ಳೆಯದಿರ್ಲಿಕ್ಕೆ ಬೇಕು. ಆದರೆ ಕೆಲವು ವಿದ್ಯಾರ್ಥಿಗಳು, ಇಲ್ಲಿರುವಂತಹ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಹೇಳ್ತಾ ಇರೋದಿಲ್ಲ ನಾನು, ಕೆಲವು ವಿದ್ಯಾರ್ಥಿಗಳಿಗೆ ಏನಾಗ್ತದೆ ಅಂದ್ರೆ, ನನಗೆ 100ಕ್ಕೆ 100 ಬಿದ್ದಿದೆ, ನನಗೆ 100ಕ್ಕೆ 98 ಬಿದ್ದಿದೆ ಅಂತ ಆ ಭಾವನೆ ಕೊನೆ PUC first year ಬಂದಾಗ, ಸೆಕೆಂಡ್ ಇಯರ್ ಬಂದಾಗ ಹಾಗೆ ಇದ್ದು ಬಿಡ್ತದೆ. ಅದು ಇರ್ಕೂಡುದು. ಪ್ರತಿಯೊಂದು ವಿದ್ಯಾಭ್ಯಾಸ there is a beginning for your next academic year. ನನ್ನ ಕ್ಲಾಸ್ನಲ್ಲಿ PUCಯಲ್ಲಿ ಪ್ರಸಾದ್ ಅಂತ ಒಬ್ಬ ಹುಡುಗ ಇದ್ದ. ಅವನಿಗೆ
Kumta Honnavar ತಾಲೂಕಿನ ರಾಜ್ಯ ಪಠ್ಯಕ್ರಮದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದವರನ್ನು, ಕನ್ನಡ ಮಾಧ್ಯಮ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದವರನ್ನು, ಸಿಬಿಎಸ್ಇ ಸಾಧಕರನ್ನು ಗುರುತಿಸಿ ಗೌರವಿಸಲಾಯಿತು. ಮಂಜುನಾಥ್ ಭಟ್ ಸುವರ್ಣಗದ್ದೆ ಸರ್ವರನ್ನು ಸ್ವಾಗತಿಸಿದರು. ಗಣೇಶ್ ಜೋಶಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಶಿಧರ್ ದೇವಾಡಿಗ ವಂದಿಸಿದರು. ರಾಮಚಂದ್ರ ಹಳದಿಪುರ, ಚಂದ್ರಶೇಖರ್ ಹೆಗಡೆ, ರವಿ ಗೌಡ, ವಿನಾಯಕ್ ಮಡಿವಾಳ್, ನಾಸಿರ್ ಖಾನ್, ಶ್ರೀಪಾದ್ ದೇವಾಡಿಗ್, ವಿನಾಯಕ್ ದೇವಾಡಿಗ್, ನಾಗರತ್ನ ದೇವಾಡಿಗ್ ಸಹಕರಿಸಿದರು. Nudisiri news desk, Honnavar.